ವಿಜಯಪುರ ಜಿಲ್ಲೆಯಲ್ಲಿ ಹೊಸ ವರ್ಷಾಚರಣೆಯ ಸಲುವಾಗಿ ಜಿಲ್ಲೆಯಾದ್ಯಂತ ಪೊಲೀಸ್ ಬಂದೋಬಸ್ತನ್ನು ಇವತ್ತು ರಾತ್ರಿ ಮಾಡಲಾಗುತ್ತದೆ. ಸಂಜೆಯಿಂದಲೇ ನಮ್ಮ ರೌಂಡ್ಸ್ ಎಲ್ಲ ಸ್ಟಾರ್ಟ್ ಆಗ್ತದೆ. ಕೆಲವು ಜಾಗದಲ್ಲಿ ಹೊರಾಂಗಣದಲ್ಲಿ, ಬಟ್ ಕೆಲವುದರಲ್ಲಿ ಇಂಡೋರ್ ಪ್ರೋಗ್ರಾಮ್ ಸಹ ಆಯೋಜಿಸಲಾಗಿದೆ. ಅಂಥ ಎಲ್ಲ ಜಾಗಗಳಲ್ಲಿ ನಾವು ರಸ್ತೆಯಲ್ಲಿ ಆಗಲಿ ಅಥವಾ ಬೇರೆ ಬೇರೆ ಜಾಗದಲ್ಲಿ ಆಗಲಿ ಐಡೆಂಟಿಫೈ ಮಾಡಿ ಬ್ಯಾರಿಕೇಡಿಂಗ್ ಎಲ್ಲ ಮಾಡಿರ್ತೀವಿ. ಅಲ್ಲಿ ಕಟ್ಟುನಿಟ್ಟಾಗಿ ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಕೇಸಸ್, ಕುಡಿದು ಬಿಟ್ಟು ವಾಹನ ಚಾಲನೆ ಮಾಡುವವರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಾಗುತ್ತದೆ. ಅದೇ ರೀತಿ ರಾತ್ರಿ ಹೊತ್ತಿಗೆ ಟ್ರಿಪಲ್ ರೈಡಿಂಗ್ ಮಾಡುವುದು, 3-4 ಜನ ಒಂದು ಗಾಡಿಯಲ್ಲಿ ಕೂತ್ಕೊಂಡು ಹೋಗುವುದು, ಅಂಥ ಸಂದರ್ಭದಲ್ಲಿ ಅವರ ಮೇಲೆ ಸಹ ಟ್ರಾಫಿಕ್ ಕೇಸಸನ್ನು ಮಾಡಲಾಗುತ್ತದೆ ಮತ್ತು ಅಂಥ ಗಾಡಿಗಳನ್ನು ನಾವು ಸೀಸ್ ಮಾಡ್ತೀವಿ. ಅದೇ ವಿಚಾರದಲ್ಲಿ ರಾತ್ರಿ ಹೊತ್ತಿನಲ್ಲಿ ಸ್ವಲ್ಪ ಶಬ್ದ ಮಾಲಿನ್ಯ ಜಾಸ್ತಿ ಆದಲ್ಲಿ, ಅಂಥ ಪಬ್ಲಿಕ್ ನ್ಯೂಸೆನ್ಸ್ ಏನೋ ಕಂಪ್ಲೇಂಟ್ ಆದಲ್ಲಿ ಸಹ ಅದನ್ನು ಕೂಡಲೇ ನಾವು ಅಟೆಂಡ್ ಮಾಡ್ತೀವಿ. ಮತ್ತು ನಮ್ಮ ಜಿಲ್ಲೆಯಾದ್ಯಂತ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ರೌಂಡ್ಸ್ ಕರ್ತವ್ಯದಲ್ಲಿ ಇರ್ತಾರೆ. ಅಲ್ಲಿ ನಮ್ಮ ಬಂದೋಬಸ್ತ್ ಇರುತ್ತದೆ, ಪೊಲೀಸ್ ಪ್ರೆಸೆನ್ಸ್ ರಸ್ತೆಯಲ್ಲಿ ಇರುತ್ತದೆ. ಯಾವುದೇ ಅಹಿತಕರ ಘಟನೆ ಆಗದಂತೆ ಪೊಲೀಸ್, ವಿಜಯಪುರ ಜಿಲ್ಲಾ ಪೊಲೀಸ್ ನೋಡಿಕೊಳ್ಳುತ್ತದೆ. ಇನ್ನು ಎಲ್ಲ ಪೂರ್ತಿ ಜಿಲ್ಲೆಯಾದ್ಯಂತ ಆ್ಯಕ್ಚುಲಿ ಎಲ್ಲ ಆಯಾ ಸ್ಟೇಷನ್ ವ್ಯಾಪ್ತಿಗಳಲ್ಲಿ ಬಂದೋಬಸ್ತ್ ನಡೆಯುತ್ತದೆ. ಮತ್ತು ಸಿಟಿಯಲ್ಲಿ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಆರ್ಮ್ ಫೋರ್ಸ್ನೂ ಇರುತ್ತದೆ, ಪ್ಲಸ್ ಬ್ಯಾರಿಕೇಡಿಂಗ್ನು ಮಾಡ್ತೀವಿ. ಹೆಚ್ಚಿನ ಸಿಬ್ಬಂದಿಗಳು, ಅಧಿಕಾರಿಗಳು ರಸ್ತೆಯಲ್ಲಿ ಇರ್ತಾರೆ, ಎಲ್ಲರೂ ರಸ್ತೆಯಲ್ಲಿ ಇರ್ತಾರೆ ಪ್ರಾಕ್ಟಿಕಲಿ.